God wants you to see wonders. That's why He allows you to go through the worst challenges, tribulations, troubles, so that He can do wonders for you, raise you up, and the people around you will say, God loves you. My precious friend, God wants to do wonders for you. His name is Wonderful. He does wonders which cannot be understood or fathomed. And the number of wonders that He does for us is. Beyond counting ಆತನು ಮಾಡುವ ಅದ್ಭುತಗಳು ಎಣಿಸುವುದಕ್ಕೆ ಅಸಂಖ್ಯವಾಗಿವೆ ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ ಕರ್ತನು ವಾಗ್ದಾನ ಮಾಡುತ್ತಾನೆ ಅಮಂಗ್ಸ್ ದ people ಹೂಮ್ ಯು ಲಿವ್ ನೀವು ವಾಸಿಸುವ ಜನರ ಮಧ್ಯದಲ್ಲಿ ಐ ವಿಲ್ ವಂಡರ್ಸ್ ವಂಡರ್ಸ್ ಫಾರ್ ಫಾರ್ ಯು ಯು ನಿಮಗೋಸ್ಕರ ವಿಸ್ಮಯವಾದ ಅದ್ಭುತಗಳನ್ನು ಬಿಫೋರ್ ದಿ ಐಸ್ ದ ಪೀಪಲ್ ಹೂ ಆರ್ ಅರೌಂಡ್ ಐ ವಿಲ್ ಯು ನಿಮ್ಮ ಸುತ್ತಲಿರುವ ಜನರ ಮಧ್ಯದಲ್ಲಿ ಅವರ ಎದುರಿನಲ್ಲಿ ವಿಸ್ಮಯ ಅದ್ಭುತಗಳನ್ನು ಮಾಡುವೆನು ಎಕ್ಸರ್ಸ್ ಹತ್ತರಲ್ಲಿ ಯು That I will do wonders for you. And the Lord is a covenant keeping God. God wants you to see wonders. That's why He allows you to go through the worst challenges, tribulations, troubles, so that He can do wonders for you, raise you up, and the people around you will say, God loves you.

ಆ ರೀತಿಯಾಗಿ ನಿಮಗೆ ನಿಮಗೆ ಅದ್ಭುತಗಳನ್ನು ಮಾಡಿ ಅಭಿವೃದ್ಧಿ ಸನ್ಮಾನಗಳನ್ನು ತಂದು ಲೋಕ ದೇವರು ನಿಮ್ಮೊಂದಿಗೆ ಇದ್ದಾನೆ ಎಂದು ತಿಳಿದುಕೊಳ್ಳುವಂತೆ ಮಾಡುತ್ತಾನೆ ನಿಮ್ಮ ಎಲ್ಲ ಮರುಭೂಮಿಯ ಅನುಭವಗಳಿಂದ ದೇವರು ನಿಮ್ಮನ್ನು ಮೇಲೆತ್ತುವವನಾಗಿದ್ದಾನೆ ಯು ಆರ್ ನೀವು ಮರೆಯಲ್ಪಟ್ಟವರಲ್ಲ before the very eyes of the people about whom you are afraid or ashamed God is going to lift you up by doing wonders for you. ನೀವು ಯಾವ ಜನರಿಗೆ ಭಯಪಡುತ್ತಿದ್ದೀರೋ ಯಾರ ಮುಂದೆ ಅವಮಾನ ಪಟ್ಟಿದ್ದೀರೋ ಅಲ್ಲಿಯೇ ದೇವರು ನಿಮ್ಮನ್ನು ಮೇಲೆತ್ತುತ್ತಾನೆ. Jesus loves ಯು ಯೇಸು ನಿಮ್ಮನ್ನು ಪ್ರೀತಿಸುತ್ತಾರೆ. Joseph ಫ್ರಮ್ ಚೆನ್ನೈ shared this. ಚೆನ್ನೈಯಿಂದ ಜೋಸೆಫ್ ಅವರು ಇದನ್ನು ಹಂಚಿಕೊಂಡರು. He was an average student. ಅವನು ಸಾಮಾನ್ಯ ವಿದ್ಯಾರ್ಥಿಯಾಗಿದನು He got low marks in his 11th standard. And also in the 12th. The final examinations came. The school management called his parents and said, "Take him out." He will fail. At that time, he said. He came to the Jesus Call students' prayer. Night. And that day, as I was preaching, I said, God will give you the questions and the answers prophetically, and you will shine in your exam. God will do a wonder. And during the biology exam, ಆಕ್ಷೇ ಪ್ರಶ್ನೆಗಳು ಬಂದವು ಅಂಕಗಳನ್ನು ಪಡೆದನು

ಯಾರಿಗೆ ವೀಸಾ ಒದಗಿಸಿಕೊಡು ಯಾರಿಗೆ ಉದ್ಯೋಗದಲ್ಲಿ ಉನ್ನತ ಸ್ಥಾನ ಮಗು ಬೇಕಾಗಿದೆಯೋ ಅವರ ಗರ್ಭದಲ್ಲಿ ಮಗುವನ್ನು ಅನುಗ್ರಹ ಮಾಡು ಪ್ಲಸ್ ಅವರೀರ್ವದಿಸು ನಿಮ್ಮನ್ನು ಆಶೀರ್ವದಿಸಲಿ ಮೈ ಫ್ರೆಂಡ್ ನನ್ನ ಸ್ನೇಹಿತನೇ

We are going to have a prayer get together at Vedesta Prayer Center at Karunya Nagar, which is in Coimbatore.

ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ ಅದು ನಿಮ್ಮ ಮೇಲೆ ಬರುವುದು ಊಟದ ಸೌಲಭ್ಯಗಳು ನಗರದಿಂದ ಸಾರಿಗೆ ವ್ಯವಸ್ಥೆ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಬೆದೆಸ್ತ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು